Hi everyone, welcome back to Sangeetha Pakashale. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ನ ಆನಲ್ಲಿ ಇಟ್ಕೊಳ್ಳಿ. ಇವತ್ತಿನ ನಮ್ಮ ಸೂಪರ್ ಡೂಪರ್ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ bisibele bath. ಯಾರಿಗೆ bisibele bath ಅಂದರೆ ಇಷ್ಟ ಇರಲ್ಲ ಹೇಳಿ? ಘಮ ಘಮ ಅಂತಾರೆ ಬಿಸಿಬೇಳೆ ಬಾತಿಗೆ ನಾವು ಮಿಕ್ಸ್ಚರ್ನ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಹೇಗಿರುತ್ತೆ ಎಲ್ಲ ನೆನಪಿಸ್ಕೊಂಡ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಇವಾಗ ಈ ಬಿಸಿಬೇಳೆ ಬಾತ್ನ ಸಿಂಪಲಾಗಿ ಫಾಸ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲೂಗೆಡ್ಡೆ, ಕ್ಯಾರೆಟು, ಟೊಮೊಟೊ, ಸ್ವಲ್ಪ ಬೀನ್ಸು, ಹಾಗೆ ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಎಲ್ಲ ತರಕಾರಿಗಳನ್ನು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ಅಕ್ಕಿ ನೆನೆಸಿದ್ದೀನಿ, ಇನ್ನೊಂದು ಕಪ್ಪಲ್ಲಿ ತೊಗರಿಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ಮೇಯ್ನಾಗಿ ಬೇಕು. ವೆಜಿಟೇಬಲ್ಸ್ ಇನ್ನೂ ಜಾಸ್ತಿ ಇತ್ತು ಅಂದರೆ ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಕಮ್ಮಿ ಇದೆ ಅಂದರೆ ಪರವಾಗಿಲ್ಲ, ಮ್ಯಾನೇಜ್ ಆಗುತ್ತೆ. ಒಂದು ದೊಡ್ಡ ಕುಕ್ಕರ್ಗೆ ನೀರನ್ನ ಹಾಕೋತಾ ಇದ್ದೀನಿ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಎಲ್ಲ ತರಕಾರಿ, ಅಕ್ಕಿ, ಬೇಳೆ ಎಲ್ಲದಕ್ಕೂ ಮ್ಯಾನೇಜ್ ಆಗೋ ಥರ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಯರ್ಲಿ ಒಂದು ತ್ರೀ ಟು ಫೋರ್ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಮೂರರಿಂದ ನಾಲ್ಕು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿದ್ದೀನಿ. ಫಸ್ಟು ನೆನೆಸಿ ಇಟ್ಕೊಂಡಿರೋ ಅಂಥ ತೊಗರಿಬೇಳೆನ ಹಾಕೋಬೇಕು. ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡು ನೆನೆಸ್ಕೊಳ್ಳಿ, ತುಂಬ ಕೊಳೆ ಇರುತ್ತೆ. ಹಾಗೆ ಅಕ್ಕಿ ಅಕ್ಕಿನೂ ತೊಳೆದಿಟ್ಟು ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕಿದ್ದೀನಿ. ಇವೆರಡು ಹಾಕಿದ್ಮೇಲೆ ನಾವು ನೆಕ್ಸ್ಟ್ ಚಾಪ್ ಮಾಡಿ ಇಟ್ಕೊಂಡಿರೋ ಅಂಥ ವೆಜಿಟೇಬಲ್ಸ್ ಎಲ್ಲನೂ ಹಾಕ್ತಾ ಬರಬೇಕು. ಫಸ್ಟು ಬೀನ್ಸ್ ಹಾಕಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು ಇದನ್ನು. ಹಾಗೆ ಗೆಡ್ಡೆಕೋಸು, ಗೆಡ್ಡೆಕೋಸು ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಬೇರೆ ತರ್ಕ ತರಕಾರಿ ಇದ್ದರೆ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಇನ್ನು ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿನೂ ಹಾಕಿದ್ದೀನಿ. ಎಲ್ಲ ತರಕಾರಿನೂ ಹಾಕಿದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀವಿ. ಅರ್ಶ್ ಅರಿಶಿನ ಪುಡಿ ನಿಯರ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನ್ ಇರ್ಬೋದು ಅಷ್ಟೇ. ಅಷ್ಟನ್ನು ಹಾಕಿದ್ರೇ ಸಾಕಾಗುತ್ತೆ. ಹಾಗೆ ಎಣ್ಣೆ ಹಾಕೋತಾ ಇದ್ದೀನಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಏನಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ಅಂತ ಅಂದರೆ ವಿಷಲ್ ಬಂದಾಗ ನೀರು ಪೂರ್ತಿ ಉಕ್ಕಿ ಬರಬಾರ್ದು ಅನ್ನೋ ಕಾರಣಕ್ಕೆ ನೀವು ಎಣ್ಣೆನ ಹಾಕೋಬೇಕು. ಕಲ್ಲುಪ್ಪು ಒನ್ ಟೇಬಲ್ ಸ್ಪೂನಷ್ಟು. ಉಪ್ಪನ್ನ ನೀವು ಫಸ್ಟೇ ಜಾಸ್ತಿ ಹಾಕೊಳ್ಳೋ ನೆಸೆಸಿಟಿ ಇರಲ್ಲ, ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊತಾ ಹೋಗಿ. ಯಾಕಂದರೆ ಉಪ್ಪು ಕಡಿಮೆ ಆದರೂ ನಾವು ಮತ್ತೆ ಹಾಕಿ ಮ್ಯಾನೇಜ್ ಮಾಡ್ಕೊಬೋದು. ಉಪ್ಪು ಜಾಸ್ತಿ ಆದರೆ ನಮಗೆ ತಿನ್ನೋಕ್ಕಾಗಲ್ಲ, ಆ ಕಾರಣದಿಂದ ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ ಅಂತಲೇ ಹೇಳ್ತೀನಿ. ಎಲ್ಲ ಹಾಕಿದ್ಮೇಲೆ ಒಂದು ಸತಿ ಚಿಲ್ ಕ್ಲೀನಾಗಿ ತಿರುಗಿಸ್ಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ವಿಷಲ್ ತಕ್ಕೊಳ್ಳಿ. ಇದನ್ನು ಒಂದು ಸೈಡಿಗೆ ಇಟ್ಕೊಬಿಡಿ. ನೆಕ್ಸ್ಟು ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ ಹೀಟ್ ಆಗೋಕ್ಕೆ ಬಿಡಬೇಕು. ಒಂದು ಟೂ ಮಿನಿಟ್ಸ್ ಪ್ಯಾನ್ ಹೀಟ್ ಆದಮೇಲೆ ನಾವು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ನಾನು ಬಾಟಲಲ್ಲೇ ಹಾಕ್ತಾಯಿದ್ದೀನಿ, ನೀವು ಮೆಷರ್ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಾಟಲಲ್ಲೇ ಹಾಕೋಬೋದು. ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಎಣ್ಣೆ ಇಲ್ಲ ಅಂತ ಅಂದರೆ ನೀವು ಬೆಣ್ಣೆನ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನಿಲ್ಲಿ ತುಪ್ಪನ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಅಂದರೆ ತುಂಬ ಫ್ಲೇವರ್ಫುಲ್ಲಾಗಿ ಬರುತ್ತೆ. ಅದರಲ್ಲೂ ಬಿಸಿಬೇಳೆಬಾತಿಗೆ ತುಪ್ಪ ಇದ್ದರೆ ಸಿಕ್ಕಾಪಟ್ಟೆ ಇಷ್ಟ.
ಯಾರಿಗೆ ತುಪ್ಪ ಇಷ್ಟ ಆಗಲ್ಲ ನೀವು ತುಪ್ಪನ ಸ್ಕಿಪ್ ಮಾಡ್ಕೋಬೋದು, ಬೇಕಂದರೆ ಹಾಕ್ಕೊಳ್ಳಿ. ತುಪ್ಪದ ಬದಲು ಬೆಣ್ಣೆನೂ ಹಾಕೋಬೋದು. ಹಾಗೆ ಸ್ವಲ್ಪ ಕಡಲೆಬೇಳೆ, ಜೀರಿಗೆ, ಉದ್ದಿನ ಬೇಳೆನ ಹಾಕಿದ್ದೀನಿ. ಇದನ್ನು ಮಾಡ್ಬೇಕಾದ್ರೆ ಗ್ಯಾಸು ಲೋ ಟು ಮೀಡಿಯಮ್ ಇರಬೇಕು. ಕಡಲೆ ಬೀಜ ಬಿಸಿಬೇಳೆಬಾತ್ ತಿನ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಗುಕ್ಕಿಗೂ ಕಡಲೆ ಬೀಜ ಸಿಗ್ತಾಯಿದ್ರೆ ಆಹಾ ಎಷ್ಟು ಒಳ್ಳೆ ಫೀಲ್ ಅಲ್ಲ. ನಂಗೆ ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಸಕ್ಕತ್ತಾಗಿ ಬರುತ್ತೆ ಮಾತ್ರ ಟೇಸ್ಟು. ಸ್ವಲ್ಪ ಜೀರಿಗೆ ಎಲ್ಲನೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ನಾನು ಯಾವಾಗಲೂ ಪ್ರಿಫರ್ ಮಾಡೋದೇನೆಂದರೆ ಈ ಥರ ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ದೂರದಿಂದನೇ ಹಾಕಿ, ಸಿಡಿಯೋ ಅಂಥ ಚಾನ್ಸಸ್ ತುಂಬ ಇರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಇರಿ. ಇವಾಗ ಕರ್ಬೇವಿನ ಸೊಪ್ಪು ಮತ್ತು ರೆಡ್ ಚಿಲ್ಲಿನ ಆ್ಯಡ್ ಮಾಡಿದ್ದೀನಿ. ಎರಡನ್ನು ಹಾಕ್ಕೊಂಡು ಮತ್ತೆ ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮ್ ಮಾತ್ರ ಇಟ್ಕೋಬೇಡಿ. ಈರುಳ್ಳಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೈ ಫ್ಲೇಮ್ ಇಟ್ಟರೆ ಏನಾಗುತ್ತೆ ಅಂದರೆ ಫುಲ್ ಸೀದೋಗ್ಬಿಡುತ್ತೆ. ಫಾಸ್ಟಾಗಿ ಕುಕ್ ಆಗೋದ್ರಿಂದ ಅದು ಪ್ರಾಪರಾಗಿ ಕುಕ್ ಆಗಲ್ಲ. ಕಂಪ್ಲೀಟಾಗಿ ಕುಕ್ ಆಗೋಕ್ಕಿಂತ ಮುಂಚೆ ಸೀದೋಗಿರೋ ಥರ ಅನ್ಸ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಪ್ರಾಪರಾಗಿ ಕುಕ್ ಆಗಬೇಕು, ಆವಾಗಲೇ ಒಂದು ಅಡುಗೆಯಲ್ಲಿ ಟೇಸ್ಟ್ ಅನ್ನೋದು ಬರೋದು. ಸ್ವಲ್ಪ ಅಂದರೆ ಸ್ವಲ್ಪನೇ ಇಂಗನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಇಂಗು ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ಯೂಶ್ವಲಿ ನಾನೆಲ್ಲ ಅಡುಗೆಗೂ ಯೂಸ್ ಮಾಡಲ್ಲ, ಬಿಸಿಬೇಳೆಬಾತಿಗೆ ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಆ್ಯಡ್ ಮಾಡಿದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರ ರೆಸಿಪೀಸ್ ಕೂಡ ಅವೈಲಬಲ್ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ಬಿಸಿಬೇಳೆ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಕ್ಲೀನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಹೋಮ್ ಮೇಡ್ ಎಂಥ ಪೌಡರ್ಸ್ ಕೂಡ ಮಾಡ್ಕೋಬೋದು. ನಾವು ಲಾಸ್ಟ್ ಟೈಮ್ ಮಾಡಿದ್ದು ಖಾಲಿ ಆಗಿಬಿಟ್ಟಿದೆ, ಆ ಕಾರಣದಿಂದ ಅಂಗಡಿಯಿಂದ ತಂದಿರೋದನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಮನೆಯಲ್ಲೇ bisibele bath powder ಹೇಗೆ ಮಾಡೋದು ಅಂತ ರೆಸಿಪಿ ಬೇಕಿದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಹುಣಸೆಹಣ್ಣ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಹುಳಿಗೆ ಅಂದರೆ ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು. ಒಬ್ರೊಬ್ರ ಮನೇಲಿ ಹುಳಿ ಕಮ್ಮಿ ತಿನ್ಬೋದು, ಒಬ್ರೊಬ್ರು ಜಾಸ್ತಿ ತಿನ್ಬೋದು. ಎಲ್ಲರಿನ ಅನಿಸಿಕೆ ಮೇಲೆ ನೀವು ಆ್ಯಡ್ ಮಾಡ್ಕೋಬೋದು ಹುಣಸೆಹಣ್ಣ. ನಮ್ಮ ಮನೇಲಿ ಸ್ವಲ್ಪ ಹುಳಿ ಕಮ್ಮಿ ಇದ್ರೇ ಇಷ್ಟ ನಮಗೆ, ಸೊ ಜಾಸ್ತಿ ಏನು ಹಾಕೊತ ಇಲ್ಲ, ಮೀಡಿಯಮ್ ಹುಳಿನೇ ಇರಲಿ ಅಂತ ಹಾಕ್ತಾಯಿದ್ದೀನಿ. ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಬೇಕು. ಮಿಕ್ಸ್ ಕೊಟ್ಕೊಂಡ್ಮೇಲೆ ಸ್ವಲ್ಪ ಘಮ ಘಮ ಅಂತ ಸ್ಟಾರ್ಟ್ ಆಗುತ್ತೆ ಫ್ಲೇವರು. ಆ ಸ್ಮೆಲ್ ಬರಬೇಕಾದ್ರೆ ಉಪ್ಪು ಕಮ್ಮಿ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ, ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಇನ್ನೊಂದು ಸತಿ ಟೇಸ್ಟ್ನ ನೋಡ್ಕೊಳ್ಳಿ, ಉಪ್ಪು ಬೇಕಾ ಇಲ್ಲ ಉಪ್ಪು ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅನ್ನೋದನ್ನ ನೋಡ್ಕೊಳ್ಳಿ. ಉಪ್ಪು ಜಾಸ್ತಿ ಆಗಿದ್ದರೆ ಏನು ಮಾಡಬೇಕು ಅನ್ನೋದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸ್ ಅಂದರೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ.
ಇಲ್ಲಿ ವಿಷಲ್ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇನ್ನೂ ಕೊತ್ತ ಕೊತ್ತ ಅಂತಲೇ ಇದೆ. ಯಾಕೆ ಹಂಗಂತಿದೆ ಅಂದರೆ ನಾನು ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ, ಅದಕ್ಕೆ ಇದು ಬೇಯ್ತಾ ಇದೆ. ಕಲರ್ ಸ್ವಲ್ಪ ಅರಿಶಿನ ಹಾಕಿರೋದಕ್ಕೆ ನೋಡಿ ಲೈಟಾಗಿ ಕಲರ್ ಬಂದಿದೆ. ನೀವು ಜಾಸ್ತಿ ಹಾಕಿದ್ರೆ ಪೂರ್ತಿ ಡಾರ್ಕ್ ಎಲ್ಲೋ ಇಷ್ಟು ಥರನೂ ಕಲರ್ ಬರುತ್ತೆ. ಪ್ಯಾನಲ್ಲಿ ಒಗ್ಗರಣೆ ಹಾಕಿ ಇಟ್ಟಿದ್ವಲ್ಲ, ಅದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಬನ್ನಿ. ಘಮ ಘಮ ಅಂತ ಆಲ್ರೆಡಿ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ಲಿಗೆ ಆಹಾ ಮನಸ್ಸು ಎಳಿತಾ ಇರುತ್ತೆ, ಯಾವಾಗ ಬಿಸಿಬೇಳೆಬಾತ್ ಆಗುತ್ತೋ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ನೀರು ಹಾಕಿದ್ದೀನಿ. ನನಗೆ ಬಿಸಿಬೇಳೆಬಾತ್ ತೆಳ್ಳಗಿದ್ರೇ ಇಷ್ಟ. ನೀವು ನೋಡ್ಕೊಳ್ಳಿ, ಗಟ್ಟಿಯಾಗಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಹಾಕಿ, ತೆಳ್ಳಗೆ ಬೇಕಂದರೆ ನೀರು ಸ್ವಲ್ಪ ಜಾಸ್ತಿನ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು.
ಇನ್ನೊಂದು ಐದು ನಿಮಿಷ ಕುದ್ರೆ bisibele bath ಆಗೋಗುತ್ತೆ. ಅದು ಫೈನಲ್ ಟಚ್ ಆಗಿ ನೀವು ಸಾಂಬಾರು ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಗಾಯ್ಸ್, ಸೂಪರ್ ಆಗಿರೋ ಅಂಥ ಡೆಲಿಷಿಯಸ್ bisibele bath ರೆಡಿ ಆಗಿಬಿಡುತ್ತೆ. ತುಪ್ಪ ನೀವು ಲಾಸ್ಟಿಗೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ನಿಮಗೆ ಪ್ರಿಫರ್ ಮಾಡೋದೇನೆಂದರೆ ಬಿಸಿಬೇಳೆಬಾತಲ್ಲಿ ತುಪ್ಪ ಜಾಸ್ತಿ ಇದ್ದರೆ ತುಂಬ ಫ್ಲೇವರ್ಫುಲ್ಲಾಗಿ ಅನಿಸುತ್ತೆ. ತುಪ್ಪ ಇಷ್ಟ ಆಗಲ್ಲ ಅನ್ನೋ ಜನಗಳೂ ವಾವ್ ಸಖತ್ತಾಗಿದೆ ಅಂತ ತಿಂತಾರೆ. ಹಂಡ್ರೆಡ್ ಪರ್ಸೆಂಟ್ ಸಖತ್ತಾಗಿರುತ್ತೆ ಟೇಸ್ಟು. ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕೊನೆಗೂ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿಯಾದ ಬಿಸಿಬೇಳೆಬಾತ್ ತಿನ್ಕೊಂಡು ಇವತ್ತಿನ ನನ್ನ ಡೇ ತುಂಬ ಸೂಪರಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.